ಕೇವಲ ಮೂರು ತಿಂಗಳಿನಲ್ಲಿ ತಲೆ ತಿರುಗುವಿಕೆ ಸಮಸ್ಯೆಯಿಂದ ಪರಿಹಾರ ಸಿಕ್ಕಿತು. ಅದು ಯಾವುದೂ ಶಸ್ತ್ರಚಿಕಿತ್ಸೆ ಅಥವಾ ಅಡ್ಡ ಪರಿಣಾಮ ಆಗಲಿಲ್ಲದೆ. ಯಾಕಂದರೆ ಅವರು Modern Homeopathy ಸುರಕ್ಷಿತ ಮತ್ತು ಪರಿಣಾಮಕಾರಿ ಚಿಕಿತ್ಸೆಯನ್ನು ಆರಿಸಿಕೊಂಡರು.
ನಮ್ಮ ಹೆಸರ ಬಸಗೊಂಡ ಬಿರಾಜ್ದಾರ. ನಮ್ಮ ಮನೆಯವ್ರ ಹೆಸರ ಕಾಶಿಬಾಯಿ ಬಿರಾಜ್ದಾರ. ಮೊಳಕಾಲ, ಟೊಂಕ, ಹೆಂಡಕ, ಚಕ್ರ ಇದ್ರ ಬದಲ್ದಾಗ ನಾವು ಸ್ಟೇಟ್ಮೆಂಟ್ ಮಾಡಿದೇವ್ರಿ. ಅಲ್ಲಿ ಖಾಸಗಿ ವಾಲೆಯವ್ರ ಬಲ್ಲಿ ತೋರಿಸಿದೆವು, ಅಲ್ಲಿ ಬಿ ಕಮ್ಮಿ ಆಗಿತ್ತು. ಮತ್ತೆ ಈ ಬಾಯಿ ಬಲ್ಲಿ ಇಲ್ಲಿ ಬಂದೇವ್ರಿ. ಮಾನೆ ಸರ್ ಬಲ್ಲಿ ಎಲ್ಲ ಔಷಧ ಪಾಣಿ ಎಲ್ಲ ಮಾಡಿದೆವು, ಎಲ್ಲ ಕಮ್ಮ ಆಗ್ಲಕತ್ತದ. ತೀನ್ ಮೈನಾ ಐತಿ, ಈಗ ಔಷಧ ತೊಗೊಳಕತ್ತಿದೆವು, ಕಮ್ಮಿ ಆಗ್ಲಕತ್ತದ್ರಿ. ಎಲ್ಲ ಸುಳಿತ ಆಗ್ಯದ್ರಿ.
ಅರವತ್ತಾರು ವರ್ಷ ವಯಸ್ಸಿನ ಕಾಶಿಬಾಯಿ ಬಿರಾಜ್ದಾರ್ ಅವರಿಗೆ Vertigo ಇರುವುದು ಪತ್ತೆಯಾಯಿತು. ಅದರಿಂದ ಅವರು ಮೊಣಕಾಲ ಮತ್ತು ಬೆನ್ನು ನೋವು, ದೌರ್ಬಲ್ಯ ಮತ್ತು ಹಸಿವಿನ ಕೊರತೆಯಿಂದ ಬಳಲುತ್ತಿದ್ದರು. Modern Homeopathy ಸಹಾಯದಿಂದ ಅವರು ಕೇವಲ ಮೂರು ತಿಂಗಳಿನಲ್ಲಿ Vertigo ಅಂತ ಗಂಭೀರ ಸಮಸ್ಯೆಯಿಂದ ಪರಿಹಾರ ಪಡೆದರು. ಈಗ ಅವರು ತಲೆ ತಿರುಗುವಿಕೆ, ಹಸಿವಿನ ಕೊರತೆ ಮತ್ತು ಬೆನ್ನು ನೋವಿನಂತಹ ಸಮಸ್ಯೆಗಳಿಂದ ಮುಕ್ತರಾಗಿದ್ದಾರೆ. ನೀವು ಸಹ ಆಗಾಗ್ಗೆ Vertigo ಇಂದ ಬಳಲುತ್ತಿದ್ದರೆ ಅಥವಾ ಯಾವುದೋ ಗಂಭೀರ ಕಾಯಿಲೆ ಅಥವಾ ಸಮಸ್ಯೆಯಿಂದ ಹೊಂದಿದ್ದರೆ ವಿಳಂಬ ಮಾಡಬೇಡಿ, ಇವತ್ತೇ Modern Homeopathy ಯನ್ನು ಸಂಪರ್ಕಿಸಿ.